ಸೊ ಅಲ್ಲಿ ಒಂದು ಸರಿ ಮೀಟಿಂಗ್ ಮುಗಿಸ್ಕೊಂಡು ನಾನು ವಾಪಸ್ ಬರೋ ಸಮಯದಲ್ಲಿ ಏನಾಯ್ತಪ್ಪ ಅಂತಂದರೆ, ಒಬ್ಬ ಹೆಣ್ಮಗಳಿಗೆ ಚಕ್ರ ಬರ್ಲಿಕ್ಕೆ ಹತ್ತಿತ್ತು. ಹೌದು, ಸ್ಟೀರಾಯ್ಡ್ ಸಡನ್ನಾಗಿ ಜ್ವರ ಕಡಿಮೆ ಮಾಡ್ತದೆ, ಮೈಕೈ ಕ ನೋವು ಕಡಿಮೆ ಮಾಡ್ತದೆ, ಎಲ್ಲ ಗುಣ ಮಾಡ್ತದೆ. ಆದರೆ ಅಷ್ಟೇ ಅದರಲ್ಲಿ ಗಂಡಾಂತರ ಕೂಡ ಇದೆ. ಎಲ್ಲಿವರೆಗೂ ಮೂಗಿರ್ತದೋ ಅಲ್ಲಿವರೆಗೂ ನೆಗಡಿ ಇರೋದು ಅಂತ ಹೇಳಿ. ಚಾಕು ಒಬ್ಬ ಮರ್ಡರ್ ಮಾಡೋವನ ಕೈಯಲ್ಲಿದ್ದರೆ ಒಬ್ಬನ ಮರ್ಡರ್ ಮಾಡ್ಬೋದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Doctor Swathi, Action for Equity co founder. Arogya Haadi ಅನ್ನುವ ಪಾಡ್ಕಾಸ್ಟ್ ಸೀರೀಸ್ ಸಾರ್ವಜನಿಕ ಆರೋಗ್ಯ, ಜನರಿನ ಆರೋಗ್ಯ ಮತ್ತೆ ಸರ್ಕಾರಿ ಆರೋಗ್ಯ ವ್ಯವಸ್ಥೆ ಹೇಗಿದೆ ಇವೆಲ್ಲನೂ ಕುರಿತು ಚರ್ಚೆ ಮಾಡೋದು ಉದ್ದೇಶ ಇರೋದು. ಇವತ್ತಿನ ಸಂಚಿಕೆ Drug Action Forum Karnataka ಡ್ಯಾಫ್ಗೆ action for equity ವತಿಯಿಂದ. ಡ್ರಗ್ ಆಕ್ಷನ್ ಫೋರಂ ಕರ್ನಾಟಕ ಸುಮಾರು ಇಪ್ಪತ್ತು ವರ್ಷದಿಂದ ಔಷಧಿಗಳ ಸದ್ಬಳಕೆಗೋಸ್ಕರನೇ ಹೋರಾಟ ಮಾಡ್ತಾ ಇರೋದು, ಕೆಲಸ ಮಾಡ್ತಾ ಇರುವಂತ ಒಂದು ಸಂಸ್ಥೆ. ಆ ಇವತ್ತಿನ ಮುಖ್ಯ ವಿಷಯ ಏನಪ್ಪಾ ಅಂದ್ರೆ ಔಷಧಿಗಳು ಅಂದ್ರೆ ಈ ಇಂಜೆಕ್ಷನ್ಸ್, ಎಸ್ಪೆಷಲಿ ಇಂಜೆಕ್ಷನ್ದು ಪಿಡುಗು ಏನು ಸಮಸ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಮಾತಾಡಕ್ಕೆ ಡಾಕ್ಟರ್ ಗೋಪಾಲ್ ದಾಬಡೆ ಅವರು ನಮ್ ಜೊತೆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಗೋಪಾಲ್ ದಾಬಡೆ, ನಿಮ್ದು ಸಣ್ಣ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ಧನ್ಯವಾದಗಳು ಈ ಅವಕಾಶ ಕೊಟ್ಟಿದ್ದಕ್ಕಾಗಿ. ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬಡೆ. ನಾನು ಧಾರವಾಡದ ನಿವಾಸಿ. ನಾನು ನನ್ನ ಎಂ ಬಿ ಬಿ ಎಸ್ ಎಲ್ಲ ಕಲ್ತದ್ದು ಕೆ ಎಮ್ ಸಿ ಹುಬ್ಳಿಯಲ್ಲಿ. ಈಗ ಸದ್ಯಕ್ಕೆ ಡ್ರಗ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಅದರದ್ದು ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. ಡ್ರಗ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಏನಪ್ಪ ಅಂದರೆ ಔಷಧಿಗಳ ಸದ್ಬಳಕೆ ಬಗ್ಗೆ ಕೆಲಸ ಮಾಡ್ತದೆ.
ಇವಾಗ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಈ ಇಂಜೆಕ್ಷನ್ ಪಿಡುಗು ಅಂದ್ರೆ ಏನು? ನಿಮ್ ಪ್ರಕಾರ ಈ ಸಮಸ್ಯೆ ಏನಾಗ್ತಾ ಇದೆ ಸದ್ಯದಲ್ಲಿ?
ಇವತ್ತಿನ ದಿವಸ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಇರುವಂಥ ಒಂದು ಬಹಳ ಮಹತ್ವವಾದಂಥ ಅಂಶ, ಮತ್ತು ಇದನ್ನು ಬಹಳಷ್ಟು ಜನ ನಾವು ಅದನ್ನು ಕಡೆಗಾಣಿಸ್ಬಿಟ್ಟಿದ್ವಿ. ನಾವು ಅದನ್ನು ಮುಖ್ಯ ವಿಷಯ ಅಂತಾನೆ ನೋಡ್ತಾ ಇಲ್ಲ. ನಾವು ಸರ್ವೇ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಹೋದಾಗ ನೋಡಿ, ಯಾರಿಗಾದರೂ ಸ್ವಲ್ಪ ಜ್ವರ ಏನಾದರೂ ಇತ್ತಪ್ಪ ಅಂತಂದರೆ ಅವ್ರಿಗೆಲ್ಲರೂ ಸಲಹೆ ಮಾಡೋದೇನಪ್ಪ ಅಂತಂದರೆ, ಹೋಗಿ ಫಸ್ಟ್ ಇಂಜೆಕ್ಷನ್ ಮಾಡಿಸ್ಕೊಂಬ. ಆಮೇಲೆ ಅವಳ ತಾಯಿನೂ ಅಷ್ಟೇ, ಮೊದಲು ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು, ಇಂಜೆಕ್ಷನ್ ಮಾಡಿಸಿದ್ರೇ ಸಮಾಧಾನ. ಆಮೇಲೆ ಇದರಿಂದ ಇದ್ರ ಪರಿಣಾಮವಾಗಿ ಏನಾಗಿದೆ ಅಂದರೆ, ನಮ್ಮ ಹಳ್ಳಿಗಳಲ್ಲಿ ಮತ್ತು ನಮ್ಮ ಕೇರಿಗಳಲ್ಲಿ ಓಣಿ ಓಣಿಗೆ ಈ ಇಂಜೆಕ್ಷನ್ ಮಾಡೋ ಡಾಕ್ಟರ್ ಬಂದ್ಬಿಟ್ಟಿದ್ದಾರೆ. ನಮ್ಮ ಜನರ ತಲೆಯಲ್ಲೂ ಇದೆ, ಇಂಜೆಕ್ಷನ್ ಮಾಡಿದ್ರೇ ನನಗೆ ಆರಾಮಾಗೋದು ಅನ್ನೋ ಒಂದು ತಪ್ಪು ಸುಳ್ಳು ಕಲ್ಪನೆ ಸಾಮಾನ್ಯವಾಗಿ ನಮ್ಮ ಜನರ ತಲೆಯಲ್ಲಿ ಇದು ಇದೆ. ನನಗೊಂದು ಕಥೆ ನೆನಪಾಗ್ತದೆ. ಆ ಕತೆ ಹೇಳ್ಬಿಟ್ಟು ಆಮೇಲೆ ಮುಂದಿನ ವಿಷಯ ಹೇಳ್ತೀನಿ ನಾನು. ಈ ಕತೆ ಬಹಳ ಸ್ವಾರಸ್ಯಕವಾಗಿದೆ. ಇದು ನಿಜವಾಗ್ಲೂ ಕತೆ ಅಲ್ಲ, ಇದು ನಿಜವಾದ ನನ್ನ ಜೀವನದಲ್ಲಿ ನಡೆದಂಥ ಒಂದು ಆ, ಸಣ್ಣ ಘಟನೆ. ತುಂಬ ಹಳೆ ಸಮಯದಲ್ಲಿ ಆಗಿದ್ದಂಥ ಹಳೆ ಕತೆ, ಹಳೆ ವಿಷಯ ಇದು. ಆವಾಗ ಏನಾಗಿತ್ತಪ್ಪ ಅಂತಂದರೆ, ನಾನು ಹಳ್ಳಿಯಲ್ಲಿ ರೈತರ ಸಂಘಟನೆ ಮಾಡೋಕ್ಕೆ ಹೋಗ್ತಾ ಇದ್ದಾಗ ಆಗಿರುವಂಥ ಒಂದು ಘಟನೆ ಇದು. ಅಲ್ಲಿ ನಾವು ರಾತ್ರಿ ಮೀಟಿಂಗ್ ಮಾಡ್ತಿದ್ವಿ ರಾತ್ರಿ, ಯಾಕಂದ್ರೆ ಅವರೆಲ್ಲ ಕೆಲ್ ಕೂಲಿ ಕೆಲ್ಸಕ್ಕೆ ಹೋಗುವವರು, ಅವರು ಕೆಲಸ ಮಾಡಿಕೊಂಡು ರಾತ್ರಿ ಬರ್ತಾಯಿದ್ರು. ಎಂಟು ಗಂಟೆ ಆಗ್ತಿತ್ತು, ಎಂಟೂವರೆಯಿಂದ ನಾವು ಸ್ಟಾರ್ಟ್ ಆಗ್ತಿತ್ತು ಮೀಟಿಂಗು. ಅದು ಆಯ್ತಪ್ಪ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಆಗ್ತಿತ್ತು ಮೀಟಿಂಗ್ ಅದು. ಸೊ ಅಲ್ಲಿ ಒಂದ್ಸರಿ ಮೀಟಿಂಗ್ ಮುಗಿಸ್ಕೊಂಡು ನಾನು ವಾಪಸ್ ಬರೋ ಸಮಯದಲ್ಲಿ ಏನಾಯ್ತಪ್ಪ ಅಂತಂದರೆ, ಒಬ್ಬ ಹೆಣ್ಮಗಳಿಗೆ ಚಕ್ರ ಬರ್ಲಿಕ್ಕೆ ಹತ್ತಿತ್ತು. ಚಕ್ರ ಬಂದು ಬಿದ್ದುಬಿಟ್ಲು ಅವಳು. ಆ ಬಿದ್ದ ತಕ್ಷಣ ನಾನೇನು ಇನ್ನೇನು ಜಸ್ಟ್ ಹೋಗೋರಿದ್ವಿ, ಅಷ್ಟೊತ್ತಿಗೆ ಡಾಕ್ಟರ್ ಬರ್ರಿ, ನಮ್ಮ ಮಗಳಿಗೆ ಆರಾಮಿಲ್ಲ, ಸ್ವಲ್ಪ ನೋಡ್ರಿ ಅಂತ ಹೇಳಿದ್ರು. ಸೊ ನಾನು ಅದು ನಾವು ಇದ್ದಿದ್ದ ಜಾಗ ಒಂದು ಅಡವಿ ಆಗಿತ್ತು. ಅಲ್ಲಿ ಏನು ವೈದ್ಯಕೀಯ ಸೌಲಭ್ಯ ಏನು ಏನೂ ಇರಲಿಲ್ಲ ಅಲ್ಲಿ. ನನ್ನ ಹತ್ರನೂ ಏನು ಚಿಕಿತ್ಸೆ ಕೊಡಲಿಕ್ಕೆ ಏನೂ ಇರಲಿಲ್ಲ. ಸೊ ನಾನು ನೋಡಿದಾಗ ಅವಳಿಗೆ ಏನಪ್ಪ ಅಂತ ಹೇಳಿದ್ರೆ, ಮಿದುಳಿಗೆ ರಕ್ತ ಸಂಚಾರ ಸ್ವಲ್ಪ ಕಡಿಮೆ ಆಗಿತ್ತು. ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮಿದುಳಿನ ರಕ್ತ ಸಂಚಾರ ಮಾಡುವಂಥ ರಕ್ತನಾಳಗಳನ್ನು ಹಿಗ್ಗಿಸ್ಲಿಕ್ಕೆ ನಮ್ಮಲ್ಲಿ ಪುಸ್ತಕದಲ್ಲಿ ವಿಟಮಿನ್ ಸಿ ಕೊಟ್ಟರೆ ಕೆಲಸ ಮಾಡ್ತದೆ ಅಂತ ಹೇಳ್ತಾರೆ. ಸೊ ಅಲ್ಲಿ ನಾನು ವಿಟಮಿನ್ ಸಿ ಆವಾಗ ಬೇಕಾಗಿತ್ತು. ಆ ಒಂದು ಹಳ್ಳಿಯಲ್ಲಿ ಅಲ್ಲಿ ಆವಾಗ ಎಲ್ಲಿ ಸಿಗಬೇಕು ವಿಟಮಿನ್ ಸಿ? ಅದಕ್ಕೆ ನಾನು ಹೇಳಿದೆ, ಅಲ್ಲೇ ಪಕ್ಕದಲ್ಲಿ ಒಂದು ಅಜ್ಜಿ ಇದ್ದರು, ಅವ್ರಿಗೆ ಹೇಳಿದೆ ಹೋಗಿ ಒಂದು ನಿಂಬೆಹಣ್ಣು ನೀರು ನಿಂಬೆಹಣ್ಣು ನೀರು ಆಮೇಲೆ ಒಂದು ಪಾನಕ ಮಾಡ್ಕೊಂಡು ತಗೊಬನ್ನಿ ಅಂತ ನಾನು ಹೇಳಿದೆ ಅವ್ರಿಗೆ. ಅವರು ಅಜ್ಜಿ ಹೋಗಿ ಪಟಕ್ನೆ ಹೋಗಿ ಒಂದು ಗ್ಲಾಸ್ ನಿಂಬೆಹಣ್ಣು ನೀರು ನೀರು ಹಾಕಿ ಅದನ್ನು ಒಂದು ಸ್ವಲ್ಪ ಉಪ್ಪು ಸಕ್ಕರೆ ಹಾಕಿ ಕಲೀಸಿ ಅದನ್ನು ತಂದು ಕೊಟ್ಟರು ಆ ತಾಯಿಗೆ. ಆ ತಾಯಿ ನೋಡ್ಬಿಟ್ಟು, ಅಯ್ಯೋ ಅಲ್ಲಪ್ಪ, ಇದು ನಾವು ಅಲ್ಲಪ್ಪ, ನಾ ಇದನ್ನು ಕುಡಿದ್ರೆ ಸತ್ತು ಹೋಗ್ತೀನಿ, ನನಗೆ ಬೇಡಪ್ಪ ಅಂತ ಗಾಬರಿಯಾಗಿ ಚೀರ್ಲಿಕ್ಕೆ ಹತ್ತು. ಆಮೇಲೆ ಅವಳಿಗೆ ಕಿವಿ ಹತ್ರ ಹೋಗಿ ಕೇಳಿದಾಗ ಏನಪ್ಪ ಅಂತ ಹೇಳಿದ್ರೆ, ಅವಳು ಏನು ಹೇಳ್ತಾರೆ, ನನಗೊಂದು ಇಂಜೆಕ್ಷನ್ ಬೇಕು. ಸೊ ನಮ್ಮ ಲಕ್ಕಿ ಅವಾಗೊಂದು ಸಿರಿಂಜ್ ಇತ್ತು ನನ್ನ ಹತ್ರ, ಒಂದು ಡಿ ಡಬ್ಲ್ಯೂ ಇಂಜೆಕ್ಷನ್ ಮಾಡಿದೆ, one M L D W injection ಮಾಡಿದೆ. ಅವಳಿಗೆ ಹುಷಾರಾಗ್ಬಿಡ್ತು. ಹುಷಾರಾಗಿ ಆರಾಮಾಗಿ, ಏನು ನನ್ನ ಕಾಲು ಬೀಳೋದೊಂದು ಬಾಕಿ, ನೀನೇ ನನ್ನ ಜೀವ ಉಳಿಸಿದೆ ಅಂತ ಹೇಳಿ.
ಸೊ ಡಿ ಡಬ್ಲ್ಯೂ ಅಂದರೆ ಏನು? Distilled water. ಇದು ಈ ಘಟನೆ ಆದಮೇಲೆ ನನಗೆ ಭಾಳ ಸರಿ ನನ್ನ ತಲೆಯಲ್ಲಿ ವಿಚಾರ ಬಂದಿದೆ, ನಾನು ಮಾಡಿದ ಸರಿನಾ ತಪ್ಪಾ? ಭಾಳ ಸರಿ ಯೋಚನೆ ಮಾಡಿದ್ದೀನಿ. ಭಾಳ ಜನ ಕೇಳಿದಾಗ, ಏ ನೀವು ಮಾಡಿದ ಸರಿ ರೀ, ಯಾಕಂದರೆ ಅದು ಅವಶ್ಯಕತೆ ಇತ್ತು. ಆದರೆ ತಪ್ಪಲ್ವಾ, ನಾನು ಅವಳಿಗೆ ಮೋಸ ಮಾಡಿದ್ನಲ್ಲ ನಾನು, ಯಾಕಂದರೆ ನಾನು ಮಾಡಿದ್ದು ಬರೀ ಒಂದು ನೀರಿನ ಇಂಜೆಕ್ಷನ್, ನೀರಿನ ಇಂಜೆಕ್ಷನಿಂದ ಹೇಗೆ ಗುಣ ಆಗ್ಲಿಕ್ಕೆ ಸಾಧ್ಯ? ಆಮೇಲೆ ಮಾರನೇ ದಿವಸ ಹೋಗಿ ಅವಳ ಮನೆಗೆ ಹೋಗಿ ಅವಳ ಹತ್ರ ಕೂತ್ಕೊಂಡು ಅವಳಿಗೆ ಹೇಳಿದೆ ನಾನು, ನಾನು ಮಾಡಿದ್ದು ಬರೀ ನೀರಿನ ಇಂಜೆಕ್ಷನ್ನು, ನಿನ್ನ ತಲೆಯಲ್ಲಿರುವಂಥ ಭ್ರಮೆ, ಇಂಜೆಕ್ಷನ್ನಿಂದಾನೇ ಗುಣ ಆಗ್ತದೆ ಅಂತ ಒಂದು ಭ್ರಮೆ ಇತ್ತು ನಿನ್ನ ತಲೆಯಲ್ಲಿ, ಅದಕ್ಕೆ ನಾನು ಇದನ್ನು ಮಾಡಲೇಬೇಕಾಯ್ತು ಅಂತ ನಾನು ಅವಳಿಗೆ ತಿಳಿಸಿ ಹೇಳಿದಾಗ, ಆಶ್ಚರ್ಯಕರ ಅಂದರೆ ಅವಳೇ ಆಮೇಲೆ ಭಾಳಷ್ಟು ಜನರಿಗೆ ಈ ಇಂಜೆಕ್ಷನ್ ಎಷ್ಟು ಅನಾವಶ್ಯಕ ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ರು. ಸೊ ಇದು ಭಾಳ ಸಾಮಾನ್ಯವಾಗಿ ನಾವು ಕಾಣ್ತಾ ಇರುವಂಥ ಒಂದು ಸಮಸ್ಯೆ. ಯಾವುದು ನಾವು ನೆಗಡಿ, ಜ್ವರ, ಕೆಮ್ಮು ಏನೇ ಇರಲಿ, ಮಕ್ಕಳಿಗೆ ಜ್ವರ ಬಂದರೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸೋದು ಸರ್ವೇ ಸಾಮಾನ್ಯವಾಗಿ. ಆದರೆ ಈ ಇಂಜೆಕ್ಷನ್ ಕೊಡೋದ್ರಲ್ಲಿ ಹಾನಿ ಇದೆ, ಅದರಲ್ಲಿ ಗಂಡಾಂತರ ಇದೆ.
ಓಕೆ, ಸೊ ಹಾಗಾದ್ರೆ ಈ ಇಂಜೆಕ್ಷನ್ ನೀವ್ ನೀವ್ ಹೇಳ್ತಿರೋ ಪ್ರಕಾರ ಜನರು ತುಂಬಾ ಇಂಜೆಕ್ಷನ್ ಬೇಕು ಬೇಕು ಅನ್ನೋದು ಒಂದು ಮೂಢನಂಬಿಕೆಯಿಂದ ಹೋಗ್ತಾ ಇರೋದು ಒಂದು, ಮತ್ತೆ ಡಾಕ್ಟರ್ಗಳ ಕೂಡ ಅದು ಸದ್ಬಳಕೆ ಮಾಡ್ತಾ ಇದಾರೋ ಇಲ್ವೋ, ಅವರು ಕೂಡ ಓ ಇಂಜೆಕ್ಷನ್ ಕೇಳ್ತಾ ಇದ್ದಾರೆ ನಾನು ಹಾಕೋದು ಅನ್ನೋ ರೀತಿ ಆಗ್ತಾ ಇದೆ ಅಂತ ನೀವ್ ಹೇಳ್ತಾ ಇದ್ದೀರಾ. ಇದು ಡಾಕ್ಟರ್ಸು ಬರೀ ಆ ಆಯುರ್ವೇದ ಡಾಕ್ಟರ್ ಆಗ್ಲಿ, ಹೋಮಿಯೋಪತಿ ಆತರ ಪ್ರಾಕ್ಟಿಷನರ್ಸ್ ಮಾತ್ರನಾ ಇದು, ಅಥವಾ ಈ ಸಮಸ್ಯೆ ಎಲ್ಲಾ ಎಲ್ಲಾ ಡಾಕ್ಟರ್ಸ್ನಲ್ಲೂ ಆಗ್ತಿದ್ಯಾ, ಇಂಗ್ಲಿಷ್ ಮೆಡಿಸಿನ್ ಆಗ್ಲಿ?
ಅಲ್ಲ, ಇವತ್ತು ಸಾಮಾನ್ಯವಾಗಿ ಗ್ರಾಮೀಣ ಭಾಗಗಳಲ್ಲಿ ಭಾಳ ಕಡಿಮೆ M B B S doctor ಇರೋದು. ಅಲ್ಲಿ ಇರೋದು ಈ ಆಯುರ್ವೇದ ಅಥವಾ ನ್ಯಾಚುರೋಪತಿ ಆ ಥರ ಅವ್ರು ಇರ್ತಾರೆ. ಅಥವಾ ಯಾವ ಕೋರ್ಸು ಮಾಡದೇ ಇದ್ದವರು ಯಾವುದೋ ಒಂದು ನರ್ಸಿಂಗ್ ಹೋಮಲ್ಲಿ ಒಂದು ಮೂರು ನಾಲ್ಕು ವರ್ಷ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ, ಅವರು ಕೂಡ ಅಲ್ಲೇ ಡಾಕ್ಟರ್ ಆಗ್ತಾರೆ. ಮತ್ತು ಇದು ನೀವು ಹೇಳ್ದಂಗೆ ಜನನೂ ಏನು ಕೇಳ್ತಾರಪ್ಪ ಅಂದ್ರೆ ಇಂಜೆಕ್ಷನ್ ಮಾಡಬೇಕು. ಓಕೆ, ಯಾವ ಡಾಕ್ಟ್ರ್ ಇಂಜೆಕ್ಷನ್ ಮಾಡೋದಿಲ್ಲ ಜನರ ದೃಷ್ಟಿಕೋನದಲ್ಲಿ, ಅವಾಗೇನ್ರಿ ಅವ ಎಂಥ ಡಾಕ್ಟರ್ ರೀ, ಇಂಜೆಕ್ಷನ್ ಮಾಡಕ್ಕೆ ಬರೋದಿಲ್ರಿ, ಅದು ಈ ಥರ ಒಂದು ಮಾತು ಬಹಳ ಬೇಗ ಹಬ್ಬಿಡ್ತದೆ ಸಮುದಾಯದಲ್ಲಿ. ಅಂದರೆ ಡಾಕ್ಟರ್ ಅಂದರೆ ಇಂಜೆಕ್ಷನ್ ಮಾಡೋರು ಇರಬೇಕು.
ಖಂಡಿತ. ಆ ನಾನ್ ಕೆಲವು ಉಪಕೇಂದ್ರಗಳು ಹೋಗಿದ್ದಾಗ್ಲೂನುವೆ ಅದೇ ವಿಷಯಗಳೇ ಬರ್ತಾ ಇತ್ತು. ಆ, ಇಲ್ಲಿರುವಂತ ಉಪಕೇಂದ್ರನಲ್ಲಿ ಇಂಜೆಕ್ಷನ್ ಕೊಡೋದಿಲ್ಲ, ಅದಕ್ಕೆ ಅದು ಸಾಕಾಗಲ್ಲ ನಮ್ಗೆ ಅನ್ನೋದು ಒಂದು ವಿಷಯ ಖಂಡಿತ ಬರುತ್ತೆ.
ಅಲ್ಲ, ಇಲ್ಲಿ ಸರ್ಕಾರಿ ಆಸ್ಪತ್ರೆ ಹೋಗೋ ಜನರು ಕೂಡ ಸರ್ಕಾರಿ ಆಸ್ಪತ್ರೆ ಹೋಗೋ ಜನರು ಕೂಡ ಏನ್ ಅಪೇಕ್ಷೆ ಮಾಡ್ತಾರಪ್ಪ ಅಂತಂದ್ರೆ ಅಲ್ಲಿ ಇಂಜೆಕ್ಷನ್ ಮಾಡ್ಬೇಕು ಅವ್ರು.
ಇವಾಗ ನೀವು
ಆ, ನಮ್ಮ ಸಂಸ್ಕೃತಿಯಲ್ಲಿ ಬೀರೂರು ಬಿಟ್ಟಿದೆ ಇದು. ಒಂದು ಒಂದು ಮಗುಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಒಂದು ತಾಯಿ ಕರ್ಕೊಂಡು ಹೋಗ್ತಾ ಇದ್ರೆ ಪಕ್ಕದ ಮನೆಯವರೆಲ್ಲ ಕೇಳ್ತಾರೆ, ಏನಾಗಿದೆ, ಜ್ವರ ಬಂದದ, ಏ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸು ಅಂದ್ರೆ ಆಟೋಮೆಟಿಕ್ ಆಗಿ ಆ ಥರ ಒಂದು ಕಲ್ಚರಲ್ ವ್ಯಾಲ್ಯೂ ಆಗಿ ಬಂದ್ಬಿಟ್ಟಿದೆ ಇದು.
ಏನಾದ್ರೂ ಪರಿಣಾಮಗಳಾಗುತ್ತಾ? ನೀವಾಗ್ಲೇ ಹೇಳಿದ್ರಿ ಇದರಿಂದ ಸುಮಾರು ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ ಅಂತ. ಯಾವ ರೀತಿಯಾಗಿ ಅಂತ ವಿವರಿಸ್ತೀರಾ?
ಅನಾವಶ್ಯಕ ಇಂಜೆಕ್ಷನ್ಗಳಲ್ಲಿ ಬಹಳಷ್ಟು ಗಂಡಾಂತರಗಳಿದ್ದಾವೆ. ಇದನ್ನ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಪರಿಗಣಿಸಿದೆ. ಮೊಟ್ಟ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಆ ಸಿರಿಂಜ್ ಮತ್ತೆ ಸೂಜಿ ಏನಿದೆಯಲ್ಲ ಅದು ಸರಿಯಾಗಿ ಸ್ಟೆರ್ಲೈಸ್ ಆಗಿರ್ಬೇಕು, ಅಥವಾ ಒಂದ್ಸರಿ ಉಪಯೋಗಿಸಾದ್ಮೇಲೆ ಅದನ್ನ ಬಿಸಾಕ್ಬಿಡ್ಬೇಕು. ಆದ್ರೆ ಏನ್ ಮಾಡ್ತಾರೆ, ಮತ್ತೆ ಅದನ್ನೇ ಬಳಕೆ ಮಾಡ್ತಾರೆ, ಅದನ್ನ ಸರಿಯಾಗಿ ಬಾಯ್ಲ್ ಇರೋದಿಲ್ಲ. ಇವಾಗ ರೀಯೂಸ್ ಬಹಳ ಬಂದಿದೆ, ರೀಯೂಸ್ ಮಾಡ್ತಾರೆ, ಅದು ಬಹಳ ತೊಂದರೆಗೀಡಾಗ್ತದೆ. ಅದನ್ನ ಡಿಸ್ಪೋಸ್ ಅದ್ರ ಅದ್ರ ಬಿಸಾಕ್ಬಿಡ್ಬೇಕು. ಅದ್ರ ಬದಲಾಗಿ ಮತ್ತೆ ಹೊಸದನ್ನೇ ನಾವು ಸಿರಿಂಜನ್ನ ಸಿರಿಂಜು ಮತ್ತೆ ನೀಡಲ್ ತಗೊಂಡು ಇಂಜೆಕ್ಷನ್ ಮಾಡಬೇಕಾಗ್ತದೆ. ಹೀಗೆ ಮಾಡದೇ ಇದ್ದಲ್ಲಿ, ಒಂದು ಪಕ್ಷ ಹೀಗೆ ಮಾಡದೇ ಇದ್ದಲ್ಲಿ ಆ ಸೂಜಿಯಲ್ಲಿರುವಂಥ ಸೋಂಕು ಅಂದರೆ ಯಾವುದೇ ಒಂದು ಬ್ಯಾಕ್ಟೀರಿಯಾ ಇರ್ಬೋದು, ಯಾವುದೇ ಒಂದು ಸೂಕ್ಷ್ಮ ಜೀವಾಣು ಇರ್ಬೋದು, ಯಾವ ಒಬ್ಬ ಬೇರೆ ವ್ಯಕ್ತಿಗೆ ವ್ಯಕ್ತಿಗೆ ಮಾಡಿರ್ತೀವಿ ಆ ವ್ಯಕ್ತಿಗೂ ಕೂಡ ಅದೇ ಕಾಯಿಲೆಗಳು ಬರ್ಬೋದು. ಯಾವ್ಯಾವ ಕಾಯಿಲೆಗಳು ಬರ್ಬೋದಪ್ಪ ಅಂತ ಹೇಳಿದ್ರೆ, ಒಂದು ರೀತಿ ಕಾಮಿಣಿ ಅಂತ ಹೇಳ್ತೀವಿ ನಾವು. ಅದರಲ್ಲಿ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ಅಂದರೆ ಇದೊಂದು ರೀತಿಯಾದಂಥ ಕಾಮಿಣಿ. ಕಾಮಿಣಿ ಅಂದರೆ ಗೊತ್ತಲ್ಲ, ಕಣ್ಣೆಲ್ಲ ಹಳದಿ ಆಗೋದು, ಭಾಳ ನಿತ್ರಾಣ ಬರೋದು, ಜ್ವರ ಬರೋದು, ಇದಕ್ಕೆ ಹೆಪಟೈಟಿಸ್ ಅಂತ ಹೇಳ್ತೀವಿ ನಾವು. ಅದಕ್ಕೆ ನಾವು ಸಾಮಾನ್ಯ ಭಾಷೆಯಲ್ಲಿ ಕಾಮಣಿ ಅಂತ ಹೇಳ್ತೀವಿ. ಅದು ಬರ್ಬೋದು. ಆಮೇಲೆ ಎಚ್ ಐ ವಿ ಏಡ್ಸ್ ಬರ್ಬೋದು. ಅತಿ ದೊಡ್ಡ ಗಂಡಾಂತರ ಅಂಶ ಅಂದರೆ ಇವತ್ತು ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತದೆ, ಆ ಎಚ್ ಐ ವಿ ಏಡ್ಸ್ ಬರ್ತದೆ ಅಂತ ಹೇಳಿ ಆದರೂ ಹೆದರಿಸಿ ಆದರೂ ಜನರಿಗೆ ಇದನ್ನ ಹೇಳಿ ಆ ಅನಾವಶ್ಯಕ ಇಂಜೆಕ್ಷನ್ ಪಿಡುಗನ್ನ ನಾವು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತದೆ. ಆಮೇಲೆ ಇತ್ತೀಚೆಗೆ ಇಲ್ಲ, ಮೊದಲು ನಮ್ಮ ದೇಶದಲ್ಲಿ ಬಹಳ ವ್ಯಾಪಕವಾಗಿತ್ತು ಅದು ಪೋಲಿಯೋ. ಪೋಲಿಯೋ ಕೂಡ ಆ ಸೂಕ್ಷ್ಮ ಜೀವಾಣು ನಮ್ಮ ದೇಹದಲ್ಲಿ ಇದ್ದಾಗ ನಾವು ಏನಾದರೂ ನಮ್ಮ ಕಾಲಿಗೆ ನಮ್ಗೆ ಏನಾದರೂ ಒಂದು ಪೆಟ್ಟು ಬಿತ್ತು, ಏನಾದರೂ ಒಂದು ಗಾಯ ಆಯ್ತಪ್ಪ ಅಂದ್ರೆ, ಅಂದರೆ ಗಾಯ ಅಂತಂದ್ರೆ ಒಂದು ಇಂಜೆಕ್ಷನ್, ಆ ಇಂಜೆಕ್ಷನ್ ಮಾಡೋದ್ರಿಂದ ಕಾಲು ಪೂರ್ತಿ ಇಡೀ ಜೀವನ ಪರ್ಯಂತ ಏನಾಗ್ತದೆ, ಪ್ಯಾರಾಲಿಸಿಸ್ ಆಗ್ಬಿಡ್ತದೆ, ಅಂದರೆ ನಿಷ್ಕ್ರಿಯ ಆಗ್ಬಿಡ್ತದೆ. ಅವನು ಇಡೀ ಜೀವನವೆಲ್ಲ ಅವನು ಅಂಗವಿಕಲನಾಗೇ ಇರ್ಬೇಕು, ಅವನು ಅಥವಾ ಅವಳು ಜೀವನ ಪರ್ಯಂತ ಅಂಗವಿಕಲವಾಗೇ ಇರಬೇಕಾಗ್ತದೆ. ಸೊ ಇವೆಲ್ಲ ಇಷ್ಟೆಲ್ಲ ಗಂಡಾಂತರ ಇರುವಾಗ ನಾವು ಒಂದು ಏನು ಕಾಣಬೇಕಪ್ಪ ಅಂದರೆ ಸ್ಟೆರಿಲೈಸೇಷನ್ ಅಂತ ಹೇಳ್ತೀವಿ. ಅಂದರೆ ಯಾವ ಇಂಜೆಕ್ಷನ್ ಮತ್ತು ಸಿರಿಂಜ್ ನಾವು ಇಂಜೆಕ್ಷನ್ ಬಳಕೆ ಮಾಡ್ತೀವಿ ಅದು ಸಂಪೂರ್ಣವಾಗಿ ಅದು ಕ್ರಿಮಿರಹಿತವಾಗಿರಬೇಕು, ಸೂಕ್ಷ್ಮ ಜೀವಿಗಳು ಇರಬಾರ್ದು. ಅದನ್ನು ಖಾತ್ರಿ ಪಡ್ಕೊಂಡಂಥ ಒಂದು ವ್ಯವಸ್ಥೆಯಲ್ಲಿ ಮಾತ್ರ ಇಂಜೆಕ್ಷನ್ ತಗೋಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಇಂಜೆಕ್ಷನ್ ಮಾಡುವ ವ್ಯಕ್ತಿ ಕೂಡ ಪರಿಣಿತರಾಗಿರ್ಬೇಕು, ಅದರಲ್ಲಿ ಟ್ರೈನಿಂಗ್ ಪಡೆದಿರಬೇಕು. ಇವಾಗ ಕೈಯಲ್ಲಿ ಇಲ್ಲಿ ಭುಜದಲ್ಲಿ ಇಂಜೆಕ್ಷನ್ ಮಾಡೋದನ್ನ ಇಲ್ಲಿ ಕೆಳಗಡೆ ಮಾಡಿಬಿಟ್ರೆ ಇಲ್ಲೊಂದು ದೊಡ್ಡ ನರ ಇರ್ತದೆ. ಆ ನರಕ್ಕೆ ಪೆಟ್ಟು ತಾಗಿದ್ರೆ ಆ ಕೈಯನ್ನ ಒಂದು ಭಾಗ ಚಲನವನ್ನು ನಿಷ್ಕ್ರಿಯ ಆಗ್ಬೋದು. ಅದೇ ರೀತಿಯಾಗಿ ಕುಂಡೆಯಲ್ಲಿ ಮಾಡಿಸುವಾಗಲೂ ಕೂಡ ಅಲ್ಲಿ ಒಂದು ನರಕ ಇರ್ತವೆ, ಅದಕ್ಕೆ ಹೋಗಿ ಏನಾದರೂ ತಾಕ್ತಪ್ಪ ಅಂತ ಹೇಳಿದ್ರೆ ಅದು ಏನಾಗ್ತದೆ, ಭಾಳ ತೊಂದರೆ ಆಗ್ತದೆ, ಆ ಭಾಗ ನಿಷ್ಕ್ರಿಯ ಆಗ್ತದೆ. ಕೆಲವೊಂದು ಸರಿ ಆಪ್ಸಸ್ ಆಗ್ಬಿಡ್ತದೆ, ಅಂದರೆ ಕೀವು ಆಗ್ಬಿಡ್ತದೆ. ಯಾಕಂದರೆ ಆ ಯಾವ ಸೂಜಿಯಿಂದ ಅವರು ಮಾಡಿರ್ತಾರೆ ಅದು ಸ್ಟೆರಿಲೈಸ್ ಆಗಿಲ್ಲಪ್ಪ ಅಂತಂದರೆ ಅದನ್ನು ಆ ಸೂಕ್ಷ್ಮ ಜೀವಾಣು ಇವ್ರ ದೇಹದಲ್ಲಿ ಹೋಗಿ ಅಲ್ಲಿ ಒಂದು ಕೀವಿನ ಗಂಟೆ ಆಗ್ಬಿಡ್ತದೆ. ಅದಕ್ಕೆ ನಾವು ಇಂಜೆಕ್ಷನ್ ಆಪ್ಸಸ್ ಅಂತ ಹೇಳ್ತೀವಿ. ಇದು ಕೂಡ ಒಂದು ಸಮಸ್ಯೆ ಉಂಟಾಗ್ತದೆ.
ಇಂಜೆಕ್ಷನ್ ಇಂದ ಏನೆಲ್ಲ ಪರಿಣಾಮ ಆಗ್ಬೋದು, ಅದು ಕೆಟ್ಟ ಪರಿಣಾಮ ಏನೆಲ್ಲ ಆಗೋ ಸಾಧ್ಯತೆ ಇರುತ್ತೆ, ಅದು ಅನಾವಶ್ಯಕವಾಗಿ ಉಪಯೋಗಿಸಿದಾಗ ಅಂತ ಗೊತ್ತಾಯ್ತು. ಆ ಇನ್ನೊಂದು ನಾವು ಕೇಳ್ಪಟ್ಟದ್ದು, ಈಗ ಸಾಮಾನ್ಯವಾಗಿ ಜ್ವರಕ್ಕೆ ಹೋದ್ರೆ ಅಥವಾ ಮೈಕೈ ನೋವು ಅಂತ ಹೋಗಿದ್ದಾಗ ಆ ಟೈಮ್ನಲ್ಲಿ ಇಂಜೆಕ್ಷನ್ ಬೇಕಾ ಬೇಡ್ವಾ? ಜ್ವರ ಇದ್ದಾಗ ಸ್ಟಿರಾಯ್ಡ್ ಇಂಜೆಕ್ಷನ್ ಕೊಟ್ಬಿಟ್ರೆ ಬೇಗ ಎಲ್ಲ ಸಿಂಪ್ಟಮ್ಸು ಎಲ್ಲ ಏನ್ ಲಕ್ಷಣಗಳಿದ್ ಹೋಗ್ಬಿಡುತ್ತೆ. ಸೊ ಅದರಿಂದ ಏನ್ ಹಾನಿ ಆಗ್ಬೋದು?
ಹೌದು, ಸ್ಟೀರಾಯ್ಡ್ ಸಡನ್ ಆಗಿ ಜ್ವರ ಕಡಿಮೆ ಮಾಡ್ತದೆ, ಮೈಕೈ ನೋವು ಕಡಿಮೆ ಮಾಡ್ತದೆ, ಎಲ್ಲ ಗುಣ ಮಾಡ್ತದೆ. ಆದರೆ ಅಷ್ಟೇ ಅದರಲ್ಲಿ ಗಂಡಾಂತರ ಕೂಡ ಇದೆ. ಸ್ಟೀರಾಯ್ಡ್ ಅನ್ನೋ ಔಷಧಿಗಳು ಬಹಳ ಸ್ಟ್ರಾಂಗ್ ಔಷಧಿಗಳು. ಅದನ್ನು ಉಪಯೋಗ ಮಾಡುವಾಗ ಸರಿಯಾದ ಅದನ್ನು ಅರ್ಥ ಮಾಡಿಕೊಂಡು ಅದು ಯಾವ ಕಂಡೀಷನ್ಗೆ ಕೊಡಬೇಕು, ಎಷ್ಟು ಕೊಡಬೇಕು, ಎಷ್ಟು ದಿವಸ ಕೊಡಬೇಕು, ಮತ್ತು ಅವ್ರಿಗೆ ಬೇರೆ ಬೇರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಾವೆ ಏನು, ಬಿ ಪಿ ಇದೆಯಾ, ಶುಗರ್ ಇದೆಯಾ, ಇವನ್ನೆಲ್ಲ ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟೇ ನಾವು ಆ ಸ್ಟೀರಾಯ್ಡ್ ಅನ್ನೋ ಔಷಧಿಯನ್ನು ಕೊಡಬೇಕು. ಜ್ವರಕ್ಕೆ ಇವಾಗ ನಮ್ಮ ಜ್ವರ ಅಂದರೆ ಸಾಮಾನ್ಯವಾಗಿ ನಮಗೆ ಬರೋದು ನೆಗಡಿ, ನೆಗಡಿಯಿಂದ ಜ್ವರ. ನಮ್ಮ ವೈದ್ಯಕೀಯ ಶಾಸ್ತ್ರದಲ್ಲಿ ಒಂದು ಗಾದೆ ಮಾತಿದೆ, ನೀವು ನೆಗಡಿಗೆ ಚಿಕಿತ್ಸೆ ಮಾಡಿದ್ರೆ ಒಂದು ವಾರ, ಚಿಕಿತ್ಸೆ ಮಾಡದೆ ಹೋದರೆ ಏಳು ದಿವಸ. ಅಂದರೆ ನಮ್ಮ ಕನ್ನಡದಲ್ಲೂ ಗಾದೆ ಮಾತಿದೆ, ಎಲ್ಲಿವರೆಗೂ ಮೂಗಿರ್ತದೋ ಅಲ್ಲಿವರೆಗೂ ನೆಗಡಿ ಇರೋದು ಅಂತ ಹೇಳ್ಬಿಟ್ಟು. ಸೊ ಇದು ತನ್ನಷ್ಟಕ್ಕೆ ತಾನೇ ಬಂದು ಹೋಗುವಂಥ ಒಂದು ಕಾಯಿಲೆ. ಮತ್ತು ಬಹಳಷ್ಟು ನಮ್ಮ ದೇಹಕ್ಕೆ ಬರುವಂಥ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕೂಡ ಬಂದು ಬಂದು ಹೋಗುವಂಥ ಕಾಯಿಲೆಗಳು ಹಾಗೇ ಇರ್ತದೆ. ನಾವು ಯಾವುದೇ ಒಂದು ಜ್ವರ, ಬಂತಪ್ಪ ಅಂತ ಹೇಳಿದ್ರೆ ಅಥವಾ ಕೆಮ್ಮು ನೆಗಡಿ ಆಯ್ತಪ್ಪ ಅಂತ ಹೇಳಿದ್ರೆ ನಾವು ಸ್ವಲ್ಪ ತಾಳ್ಮೆ ಇಟ್ಕೋಬೇಕು. ಒಂದು ಎಂಟು ಒಂಬತ್ತು ಹತ್ತು ದಿವಸ ನಾವು ತಾಳ್ಮೆ ಇಟ್ಕೊಂಡು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡ್ಬೇಕಂದ್ರೆ ಏನು, ಆ ಟೈಮಲ್ಲಿ ಜ್ವರಕ್ಕೆ ನೀವು ಗುಳಿಗೆ ಕೊಡಿ. ಆಮೇಲೆ ಇನ್ನೊಂದೇನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಮಗುಗೆ ಆ ಆಹಾರ ಕೊಡಬೇಕು. ನೀವು ಆ ಮಗುಗೆ ಆಹಾರ ಕೊಡದೆ ಹೋದ್ರೆ ತುಂಬ ವೀಕ್ ಆಗ್ಬಿಡ್ತದೆ, ಸುಸ್ತಾಗ್ಬಿಡ್ತದೆ ಮಗುಗೆ. ಸೊ ಸಾಕಷ್ಟು ಆಹಾರವನ್ನು ಕೊಡಿ. ಬಿಸಿ ಬಿಸಿ ನಿಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡ್ತೀರೋ ಅದನ್ನೇ ಕೊಡ್ರಿ. ಅನ್ನ, ಬ್ಯಾಳಿ ಈ ಥರ ಮೈಲ್ಡ್ ಆಗಿರೋದು ಕೊಡಿ, ಗಂಜಿ ಕೊಡಿ, ಇದನ್ನೆಲ್ಲ ಕೊಡ್ರಿ. ಆಮೇಲೆ ಎಂಟು ದಿವಸ ಆದಮೇಲೆ ಅದು ಜ್ವರ ತಾನೇ ತಾನೇ ಕಡಿಮೆ ಆದರೆ, ಇದಕ್ಕೆ ನಾವು ನಮ್ಮ ಇಂಗ್ಲೀಷಲ್ಲಿ ಮೆಡಿಕಲ್ ಭಾಷೆಯಲ್ಲಿ ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಅಂತ ಹೇಳ್ತೇವೆ. ಸೆಲ್ಫ್ ಲಿಮಿಟಿಂಗ್ ಅಂದರೆ ಅದು ತನಗೆ ತಾನೇ ಬರ್ತದೆ, ಅದು ದೇಹದಲ್ಲಿ ಒಂದು ಒಂದು ವಾರ ಅಥವಾ ಹತ್ತು ದಿವಸ ಇರ್ತದೆ. ಆವಾಗ ನಮಗೆ ಜ್ವರ ಮತ್ತು ಮೂಗು ಕಟ್ಟೋದು, ಶೀನೋದು ಅವೆಲ್ಲ ತೊಂದರೆ, ಆ ಕೆಮ್ಮು ಬರ್ತದೆ, ಅವೆಲ್ಲ ಆಗ್ತದೆ. ಆಮೇಲೆ ಎಂಟು ಅಥವಾ ಹತ್ತು ದಿವಸ ಆದಮೇಲೆ ಹೋಗ್ಬಿಡ್ತದೆ. ಈ ಎಲ್ಲ ಕಾಯಿಲೆಗಳು ಹೀಗಿರೋದಿಲ್ಲ, ಆದರೆ ಸಾಮಾನ್ಯವಾಗಿ ಕಂಡು ಬರುವಂಥ ಕಾಯಿಲೆಗಳನ್ನು ನಾವು ಈ ಥರ ಕಾಣ್ತೀವಿ. ಇದರಲ್ಲಿ ಇಂಜೆಕ್ಷನ್ ಏನು ಅವಶ್ಯಕತೆಯೇ ಇಲ್ಲ, ಪೂರ್ಣವಾಗಿ ಅವಶ್ಯಕತೆ ಇಲ್ಲ. ಆ ಜ್ವರ ಬಂದಾಗ ಜ್ವರ ಕಡಿಮೆ ಮಾಡಲಿಕ್ಕೆ ಒಂದು ಪ್ಯಾರಾಸಿಟಮಾಲ್ ಮಾತ್ರೆ ಅಥವಾ ಸಿರಪನ್ನು ಕೊಡಿ. ಆ ಪ್ಯಾರಾಸಿಟಮಾಲ್ ಮಾತ್ರೆ ಕೂಡ ಅಥವಾ ಸಿರಪ್ ಕೂಡ ಆ ಕಾಯಿಲೆಯನ್ನು ಗುಣ ಮಾಡೋದಿಲ್ಲ, ಗುಣಪಡಿಸೋದಿಲ್ಲ. ಆದರೆ ತಾತ್ಪೂರ್ತಿಕವಾಗಿ ಟೆಂಪ್ರರಿಯಾಗಿ ಒಂದು ಆರು ತಾಸು ನಿಮಗೆ ಜ್ವರ ಮತ್ತು ಮೈಕೈ ನೋವು ಕಡಿಮೆ ಮಾಡ್ತದೆ ಅಷ್ಟೇ. ಸೊ ಆ ಸಮಯದಲ್ಲಿ ಮಗುಗೆ ಮತ್ತೆ ನೀವು ಆಹಾರ ಕೊಟ್ಟು, ಅಂದರೆ ಮಗುಗೆ ಆಹಾರ ಕೊಟ್ಟರೆ ಅದು ಸದೃಢ ಆಗ್ತದೆ. ಅದು ಮತ್ತೆ ನಮ್ಮ ದೇಹದಲ್ಲಿರುವಂಥ ಏನು ಒಂದು ಇನ್ಫೆಕ್ಷನ್ ಇದೆ ಅದನ್ನು ಹೊಡೆದೋಡಿಸ್ಲಿಕ್ಕೆ ಅದಕ್ಕೆ ಶಕ್ತಿ ಕೊಡ್ತದೆ. ಜ್ವರ ಬಂದಾಗ ಸಾಕಷ್ಟು ನೀರು ಕುಡಿಸ್ಬೇಕು ಮಗುಗೆ, ಅಥವಾ ದೊಡ್ಡವ್ರಿಗೂ ಆಯಿತು. ಈ ಒದ್ದೆ ಬಟ್ಟೆ ತಗೊಂಡು ಮೈಯೆಲ್ಲ ಒರೆಸಿ, ಅಥವಾ ಇನ್ನೊಂದು ಚಿಕ್ಕ ಮಗು ಇತ್ತಪ್ಪ ಅಂತಂದರೆ ಒಂದು ಟವೆಲ್ ತಗೊಂಡು ಅದನ್ನು ತಣ್ಣೀರಲ್ಲಿ ಎದ್ದಿ ಮಗುನ ಸುತ್ತ ಬಿಡ್ರಿ, ಅಥವಾ ಹಣೆ ಮೇಲೆ ಒಂದು ಒದ್ದೆ ಬಟ್ಟೆ ಹಾಕಿ, ಅದು ಅರ್ಧ ತಾಸಲ್ಲಿ ಕಡಿಮೆ ಆಗ್ತದೆ. ಇದು ಪ್ಯಾರಾಸಿಟಮಾಲ್ ಕೊಟ್ಟು ನಿಯಂತ್ರಣ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಇದನ್ನೆಲ್ಲ ನಾವು ಮಾಡ್ಬೋದು.
ಹಾಗಾದ್ರೆ ಇಂಜೆಕ್ಷನ್ ಯಾಕಿದೆ, ಇದು ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಂಗೆ ಅನ್ನಿಸ್ತು. ಏನು ಇದ್ರಲ್ಲಿ ಬರೀ ಸಮಸ್ಯೆಗಳೇ ಕಾಣಿಸ್ತಾ ಇದೆ. ಸೊ ಇಂಜೆಕ್ಷನ್ ಅಗತ್ಯನೇ ಇಲ್ವಾ?
ಇಲ್ಲ, ಹಾಗಿಲ್ಲ. ಅದು ಅದು ಕೂಡ ಒಂದು ತಪ್ಪು ಕಲ್ಪನೆ. ಕೆಲವೊಂದು ಸಂದರ್ಭದಲ್ಲಿ ಇಂಜೆಕ್ಷನ್ ಬೇಕಾಗ್ತದೆ. ಒಂದು ಉದಾಹರಣೆ ಹೇಳಬೇಕಪ್ಪ ಅಂತಂದ್ರೆ, ಯಾವ ಒಬ್ಬ ವ್ಯಕ್ತಿ ಪ್ರಜ್ಞೆಹೀನಾಗಿದ್ದಾನೆ, ಅವನಿಗೆ ಆಹಾರ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಆವಾಗ ನೀವು ದ್ರವ ರೂಪದಲ್ಲಿ ಇಂಜೆಕ್ಷನ್ ಅಥವಾ ಸಲೈನನ್ನು ಕೊಡೋ ಒಂದು ಅವಶ್ಯಕತೆ ಬರ್ತದೆ. ಅಥವಾ ಒಬ್ಬ ವ್ಯಕ್ತಿಗೆ ಗಂಟಲಲ್ಲಿ ಒಂದು ದೊಡ್ಡ ಗಂಟಾಗಿದೆ, ಅವ್ರಿಗೆ ನುಗ್ಲಿಕ್ಕೆ ಆಗ್ತಾ ಇಲ್ಲ, ಆಹಾರ ಕೊಡಬೇಕಾಗ್ತದೆ ಅವ್ರಿಗೆ, ಆವಾಗಲೂ ಕೂಡ ನಾವು ಕೊಡ್ಬೋದು. ಅಥವಾ ಒಂದು ವ್ಯಕ್ತಿಗೆ ತುಂಬ ವಾಂತಿ ಆಗ್ತಾ ಇದೆ, ಅವನಿಗೆ ವಾಂತಿ ಆಗ್ತಾ ಇದ್ದುವಾಗ ವಾಂತಿ ನಿಲ್ತಾ ಇಲ್ಲ, ಆವಾಗ ನಾವು ಏನು ಕೊಡಬೇಕು? ಯಾವ ಕಾಯಿಲೆಯಿಂದ ಯಾವ ಕಾರಣದಿಂದ ವಾಂತಿ ಆಗ್ತಾ ಇದೆ ಅದನ್ನು ಕಂಡುಹಿಡಿಬೇಕು ಮತ್ತು ಅದಕ್ಕೆ ಚಿಕಿತ್ಸೆ ಮಾಡಬೇಕು. ಬ ಆದರೆ ಅದರ ಜೊತೆ ಜೊತೆಯಾಗಿ ಆ ದೇಹದಲ್ಲಿರುವಂಥ ನೀರಿನ ಅಂಶ ಕಡಿಮೆ ಆಗಿದೆ ಮತ್ತು ದೇಹದಲ್ಲಿ ಆಹಾರಾಂಶ ಕಡಿಮೆ ಆಗಿರೋದ್ರಿಂದ ಈ ಬೇರೆ ರೀತಿಯಾಗಿ ಇಂಜೆಕ್ಷನ್ ಮುಖಾಂತರವಾಗಿ ಕೊಡೋದು ಆವಾಗ ಅವಶ್ಯಕತೆ ಬರ್ತದೆ. ಇನ್ನು ಒಂದು ಅಂಶ ವಿಷಯ ಏನಪ್ಪಾ ಅಂತಂದರೆ, ಬಹಳಷ್ಟು ಕೆಲ ಚುಚ್ಚುಮದ್ದುಗಳು ಕೂಡ ಇಂಜೆಕ್ಷನ್ ರೂಪದಲ್ಲೇ ಇದೆ. ನಿಮಗೆಲ್ಲ ಗೊತ್ತು, ನಮಗೆಲ್ಲ ಗೊತ್ತಿದೆ, ಡಿ ಪಿ ಟಿ ಇದೆ, ಆಮೇಲೆ ಟೆಟನಸ್ ಟಾಕ್ಸೈಡ್, ಇವೆಲ್ಲ, ಆಮೇಲೆ ಹೆಪಟೈಟಿಸ್ ಬಿ ಇದೆ, ಇವೆಲ್ಲ ನಮಗೆ ಇಂಜೆಕ್ಷನ್ ರೂಪದಲ್ಲೇ ತಗೋಬೇಕಾಗ್ತದೆ. ಅದು ಬಾಯಿಯಿಂದ ತಗೊಂಡ್ರೆ ಅದು ಕೆಲಸ ಮಾಡೋದಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಕೆಲವು ಔಷಧಿಗಳನ್ನು ನಾವು ಡೈರೆಕ್ಟಾಗಿ ವೇನಲ್ಲಿ ಕೊಡಬೇಕಾಗ್ತದೆ, ನರದಲ್ಲಿ ಅಂತ ಹೇಳ್ತಾರೆ, ಅದರಲ್ಲಿ ಕೊಡಬೇಕಾಗ್ತದೆ ಕೆಲವು ಔಷಧಿಗಳು.
ಆ
ಬಹಳಷ್ಟು ಆ್ಯಂಟಿಬಯೋಟಿಕ್ಸ್ ಕೂಡ ನಾವು ಇಂಜೆಕ್ಷನ್ ಮುಖಾಂತರ ಕೆಲವು ಸರಿ ಸಂದರ್ಭದಲ್ಲಿ ಕೊಡಬೇಕಾಗ್ತದೆ. ಆ ಆ್ಯಂಟಿಬಯೋಟಿಕ್ ಬಗ್ಗೆ ಕೂಡ ಜನಸಾಮಾನ್ಯರ ಬಗ್ಗೆ ಅಲ್ಲಿ ಸ್ವಲ್ಪ ತಿಳುವಳಿಕೆ ಇರಬೇಕು. ಸೊ ಅದು ಇಂಜೆಕ್ಷನ್ ಕೊಡ್ತಾ ಇರೋದು ಆ್ಯಂಟಿಬಯೋಟಿಕಾ ಅಂತ ನಾವು ಕೇಳುವಷ್ಟು ಇವತ್ತು ನಮ್ಮ ಜನ ತಯಾರಾಗಬೇಕು. ಮತ್ತು ಅದು ಕೂಡ ಏನಪ್ಪಾ ಅಂತ ಹೇಳಿದ್ರೆ ದುರ್ಬಳಕೆ ಆಗ್ತಾ ಇದೆ ಇವಾಗ. ಇಂಜೆಕ್ಷನ್ ಆ್ಯಂಟಿಬಯೋಟಿಕ್ ಕೂಡ ಅನಾವಶ್ಯಕವಾಗಿ ದುರ್ಬಳಕೆ ಒಳಗಾಗ್ತಾ ಇದೆ. ಅದು ಅಂದರೆ ಇಂಜೆಕ್ಷನ್ ಹಲವಾರು ಸಂದರ್ಭದಲ್ಲಿ ಜೀವ ಉಳಿಸ್ಲಿಕ್ಕೂ ಸಹಾಯ ಮಾಡ್ತದೆ, ಆದರೆ ಅದರದ ದುರ್ಬಳಕೆ ಆದರೆ ಜೀವನೂ ತಗೊಳ್ತದೆ ಅದು.
ಹ್ಮ್.
ಇವಾಗ ಎಲ್ಲರೂ ಕೇಳ್ತಾರೆ, ಚಾಕು ಚಲೋನೋ ಕೆಟ್ಟೋ ಅಂತ ಹೇಳಿ. ಚಾಕು ಒಬ್ಬ ಮರ್ಡರ್ ಮಾಡೋವನ ಕೈಯಲ್ಲಿದ್ದರೆ ಒಬ್ಬನ ಮರ್ಡರ್ ಮಾಡ್ಬೋದು. ಅದೇ ಒಂದು ಡಾಕ್ಟರ್ ಸರ್ಜನ್ ಕೈಯಲ್ಲಿ ಇತ್ತಪ್ಪ ಅಂತಂದ್ರೆ ಅವ್ನು ಆಪರೇಷನ್ ಮಾಡಿ ಜೀವ ಉಳಿಸ್ಬೋದು. ಸೊ ಚಾಕು ಒಳ್ಳೇದಾ ಕೆಟ್ಟದ್ದಾ ಯಾರ ಕೈಯಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಇಂಜೆಕ್ಷನ್ನು ಅದೇ ರೀತಿಯಾಗಿ.
ಆ, ನೀವ್ ಹೇಳ್ತಾ ಇದ್ದಾಗ ನಂಗೆ ಇನ್ನೊಂದ್ ನೆನಪಾಗಿದ್ದು ಏನಪ್ಪಾ ಅಂದ್ರೆ, ಈಗ ಜನರಿಗೆ ಯೂಶಲಿ ಆ ಅದು ದುಡಿಯುವ ವರ್ಗದವರಾದ್ರೆ ಆ ಬೇಗ ನಾನು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದು ಒಂದಿರುತ್ತೆ. ಸೊ ಏನಾದ್ರು ಒಂದ್ ಜ್ವರ ಬಂದ್ರೆ ನನ್ ಬೇಗ ಹುಷಾರಾದ್ರೆ ಬೇಗ ನನ್ ಕೆಲ್ಸಕ್ಕೂ ಹೋಗ್ಬೋದು, ರಜಾ ತಗೋಬೇಕಾಗಿಲ್ಲ. ಆ ಒಂದು ಆ ಕಾರಣದಿಂದನೂ ಕೂಡ ಇಂಜೆಕ್ಷನ್ ಬೇಕು ಅನ್ನೋದು ಬರುತ್ತೆ. ಆ ಬಟ್ ನೀವು ಹೇಳ್ದಂಗೆ ಅದರಿಂದ ಸುಮಾರು ಪರಿಣಾಮಗಳು ಇರೋದ್ರಿಂದ ಜನರು ಅದನ್ನ ನೋಡ್ಬೇಕಾಗುತ್ತೆ. ಯಾಕಂದ್ರೆ ತಕ್ಷಣದಲ್ಲಿ ಹುಷಾರಾಗಿದ್ರು ಕೂಡ ಮುಂದೆ ಆ, ಅದು ಏನು ಸಮಸ್ಯೆ ಇದೆ ಅದು ಕಂಟಿನ್ಯೂ ಆಗೋದಾಗ್ಲಿ ಅಥವಾ ಇನ್ನು ಬೇರೆ ಪರಿಣಾಮಗಳಾಗ್ಲಿ ಆದ್ರೆ ಖರ್ಚುಗಳನ್ನು ಜಾಸ್ತಿ ಆಗುತ್ತೆ ಅನ್ನೋದು ಒಂದು ಅನ್ನಿಸ್ತು ನೀವು ಹೇಳ್ತಾ ಇರ್ಬೇಕಾದ್ರೆ.
ಅಷ್ಟ ಅದಷ್ಟೇ ಅಲ್ಲ, ನನಗೆ ಒಂದ್ಸರಿ ಜ್ಞಾಪಕ ಇದೆ, ನಾನು ಹಾಸ್ಪಿಟಲ್ಲಿ ವರ್ಕ್ ಮಾಡುವಾಗ ಅವ್ರಿಗೂ ಅದೇನೋ ವೈದ್ಯರು ಹೇಳಿದರು, ಬಿ ಟ್ವೆಲ್ ಇಂಜೆಕ್ಷನ್ ಇಂಟ್ರಾವೆನಸ್ ಕೊಡಬೇಕು ಅಂತ ಹೇಳಿದ್ರು. ಆ ಬಿ ಟ್ವೆಲ್ ಕೊಟ್ಟು ಅವ್ರಿಗೆ ಅನಾಫೈಲಾಕ್ಟಿಕ್ ರಿಯಾಕ್ಷನ್ ಆಗಿ ಅವ್ರು ತೀರ್ಕೊಂಡ್ಬಿಟ್ರು. ಸೊ ಇದು ಇದ್ರದ್ದು ಎಲ್ಲೂ ಏನೋ ಒಂದು ಚೂರು ಅವಶ್ಯಕತೆ ಇರಲೇ ಇಲ್ಲ. ಅದೇ ಬಿ ಟ್ವೆಲ್ ಅನ್ನ ನಾವು ಮಾತ್ರೆ ಮುಖಾಂತರ ಕೊಟ್ಟು ಚಿಕಿತ್ಸೆ ಮಾಡ್ಬೋದಾಗಿತ್ತು. ಸೊ ಇದು ಬಿ ಟ್ವೆಲ್ ಅನಾವಶ್ಯಕವಾಗಿ ಇಂಟ್ರಾವೆನಸ್ ಆಗಿ ಕೊಟ್ಟು ಆ ರೋಗಿಗೆ ಏನು ಜೀವಕ್ಕೆ ಬಿ ಕಾಂಪ್ಲೆಕ್ಸ್ ಕೊಟ್ಟು ಜೀವಕ್ಕೆ ಗಂಡಾಂತರ ಮಾಡ್ದಂಗೆ ಆಯಿತು. ಸೊ ಇದು ಅವಶ್ಯಕತೆ ಇಲ್ಲ.
ಹೇಗೆ ಈ ಪಿಡುಗುನ ನಾವು ಅಡ್ರೆಸ್ ಮಾಡೋದು, ನಾವು ಏನ್ ಮಾಡ್ಬೋದು? ಈಗ ನಮ್ಗೇನೆ ಹುಷಾರಿಲ್ಲ ಅಂದ್ರೆ ನಾವು ಹೇಗೆ ನಿರ್ಧಾರ ಮಾಡ್ಬೋದು ನಂಗೆ ಇಂಜೆಕ್ಷನ್ ಬೇಕಾ ಇಲ್ವಾ, ಮತ್ತೆ ಡಾಕ್ಟರ್ ಆಗಿ ಇದ್ಕೊಂಡು ಹೇಗೆ ಇದನ್ನ ತಡೆಗಟ್ಟೋದು?
ಆ ಡಾಕ್ಟರ್ ಮೇಲೆ ಇಷ್ಟೊಂದು ಒತ್ತಡ ಇರ್ತದೆ, ಯಾಕಂದರೆ ಇವನು ಇಂಜೆಕ್ಷನ್ ಮಾಡದೆ ಹೋದರೆ ಪಕ್ಕದ ಡಾಕ್ಟರ್ ಇಂಜೆಕ್ಷನ್ ಮಾಡ್ತಾನೆ, ನಾನು ಅಲ್ಲಿಗೆ ಹೋಗ್ತೀನಿ ಅನ್ನೋ ಬಹಳಷ್ಟು ರೋಗಿಗಳಿರ್ತಾರೆ. ಸೊ ಇದನ್ನ ಕ್ರಮೇಣವಾಗಿ ನಿಧಾನವಾಗಿ ನಾವು ಜನರಲ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋದು ಬಹಳ ಅವಶ್ಯಕತೆ ಇದೆ. ಮತ್ತು ಎಲ್ಲ ಜನಪರವಾಗಿರುವಂಥ ವೈದ್ಯರು ಕೂಡ ಇದರಲ್ಲಿ ಕೈ ಜೋಡಿಸೋ ಅವಶ್ಯಕತೆ ತುಂಬ ಮಟ್ಟಿಗೆ ಇದೆ. ಕೊನೆಯದಾಗಿ ಇನ್ನೊಂದು ವಿಷಯ ಹೇಳ್ತೀನಿ, ಮುಖ್ಯವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಇದು ಸಲೈನ್ ಏರಿಸೋದು. ನಾನು ಬೆಳಗಾವಿ ಜಿಲ್ಲೆಯಲ್ಲಿ ಹಲವಾರು ಗ್ರಾಮಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಅಲ್ಲಿರುವಂಥ ವೈದ್ಯರು ಏನು ಮಾಡ್ತಾರಪ್ಪ ಅಂದರೆ, ಪೇಷಂಟ್ ಬಂದ ತಕ್ಷಣ ಏನೇ ಸಮಸ್ಯೆ ಇರಲಿ ಅವ್ಳಿಗೆ ಒಂದು ಎರಡು ಮೂರು ಬಾಟ್ಲು ಸಲೈನ್ ಏರಿಸ್ಬಿಡೋದು. ಮತ್ತು ಬಹಳ ಜನ ಏನೊಂದು ಕಲ್ಪನೆ ಇರ್ತದೆ, ಒಂದು ಏನು ಅನ್ಕೊಂಡಿರ್ತಾರಪ್ಪ ಅಂತಂದರೆ, ನಾನು ಸಲೈನ್ ಏರಿಸ್ಬಿಟ್ರೆ ನಮಗೆ ಶಕ್ತಿ ಬರ್ತದೆ, ತಾಕತ್ತು ಬರ್ತದೆ. ಇದು ಖಂಡಿತ ಶಕ್ತಿ ಬರೋದಿಲ್ಲ. ಮತ್ತು ಅದ್ರಾಗ ಶಕ್ತಿ ಬರುವಂಥದ್ದು ಏನಿಲ್ಲ, ತಾಕತ್ತು ಬರುವಂಥದ್ದು ಏನಿಲ್ಲ. ನಿಮ್ಗೆ ಭಾಳ ಆಶ್ಚರ್ಯ ಅನಿಸ್ಬೋದು, ಒಂದು ಚಿಟುಕು ಉಪ್ಪಿರ್ತದ ಮತ್ತು ಒಂದು ಒಂದು ಒಂದೂವರೆ ಎರಡು ಚಮಚ ಸಕ್ಕರೆ ಇರ್ತದೆ. ಇಷ್ಟು ಬಿಟ್ಟರೆ ಬಾಕಿದು ಏನೂ ಇರೋದಿಲ್ಲ. ಅಷ್ಟನ್ನ ನೀವು ಬಾಯಲ್ಲೇ ತೊಗೋಬೋದು. ಅದು ತೊಗೊಂಬಿಟ್ಟು ನೀವು ನೀರು ಕುಡಿಬೋದು, ಅದರಿಂದ ಏನು ಇಲ್ಲ, ಹಾಗೇನೂ ಇಲ್ಲ. ಸೊ ಆ ಥರ ಒಂದು ನಂಬಿಕೆ ಇದೆ. ಏನಪ್ಪಾ ಅಂತ ಹೇಳಿದ್ರೆ ನಾವು ಸಲೈನ್ ಏರಿಸಿದಷ್ಟು ಚಲೋ. ಆದರೆ ಅದರಲ್ಲೂ ಕೂಡ ಏನಪ್ಪಾ ಅಂತ ಹೇಳಿದ್ರೆ ಆ ಸಲೈನ್ ಹಾಕ್ಲಿಕ್ಕೆ ಮತ್ತು ಸಲೈನ್ ಇಂಜೆಕ್ಷನ್ ನರದಲ್ಲಿ ಹೋಗ್ಬೇಕದು, ಅದೆಲ್ಲ ಫಿಕ್ಸ್ ಮಾಡಿ ಇಡಬೇಕಾಗ್ತದೆ, ಮತ್ತು ಎಷ್ಟೊತ್ತು ಕೂಡಬೇಕಾಗ್ತದೆ. ಅವ ಅದಕ್ಕೂ ಕೂಡ ಒಂದು ನುರಿತ ತಜ್ಞರು ಬೇಕಾಗ್ತಾರೆ ಅದಕ್ಕೆ. ಮತ್ತೆ ಆ ಒಂದು ಸೂಜಿ ಸ್ವಲ್ಪ ಅಳ್ಳಾಡ್ಬಿಡ್ತಪ್ಪ ಅಂತಂದ್ರೆ ಚರ್ಮದ ಕೆಳಗೆ ಹೋಗ್ಬಿಡ್ತದೆ ಅದು. ಆ ಚರ್ಮದ ಕೆಳಗೆ ಹೋಯ್ತಪ್ಪ ಅಂತಂದ್ರೆ ಅಲ್ಲಿ ಬಾವು ಬರ್ತದೆ, ಆ ಬಾವಿಗೆ ಮತ್ತೆ ಚಿಕಿತ್ಸೆ ಕೊಡ್ಬೇಕಾಗ್ತದೆ. ಸೊ ಇದೆಲ್ಲ ಸಮಸ್ಯೆಗಳಿದೆ. ಮತ್ತೆ ಇದೆಲ್ಲ ಸಮಸ್ಯೆಗಳು ಏನಪ್ಪಾ ಅಂತಂದ್ರೆ ನಾವೇ ಮಾಡ್ಕೊಂಡಿರೋದು, ಇದು ಅನಾವಶ್ಯಕ, ಇದ್ರದ್ದು ಅವಶ್ಯಕತೆನೇ ಇರಲಿಲ್ಲ. ಕೆಲವು ಜನ ಕೇಳ್ತಾರೆ, ಏ ನಾವೇನ್ ಕೇಳಲಿಲ್ರಿ, ಆ ಡಾಕ್ಟರ್ ಹೇಳಿದ್ರಿ ಇಂಜೆಕ್ಷನ್ ಮಾಡಿಸು ಅಂತ ಹೇಳಿ, ಅಥವಾ ಡಾಕ್ಟ್ರೇ ಹೇಳಿದ್ರು ಒಂದೆರಡು ಬಾಟ್ಲಿ ಸಲೈನ್ ಏರಿಸ್ಬೇಕು ಅಂತ ಹೇಳಿ. ಆವಾಗ ಅದು ಕೆಲವು ಕಡೆ ಹಂಗೆ ಆಗ್ತದೆ, ನಾನು ಹೋಗ್ತೀನಿ, ಡಾಕ್ಟರ್ ಯಾಕೆ ಹೇಳ್ತಾರೆ? ಆವಾಗ ನಿಜವಾಗ್ಲೂ ಆ ಥರ ಡಾಕ್ಟರ್ ಕೇಳಬಾರ್ದು ಅಥವಾ ಹೇಳಬಾರ್ದು. ಮತ್ತೆ ಅಷ್ಟೇ ಅಲ್ಲ, ಅನಾವಶ್ಯಕ ಇಂಜೆಕ್ಷನ್ನ ಅವರು ಪ್ರೋತ್ಸಾಹ ಮಾಡಲೇ ಕೂಡ್ದು, ಇದು ತಪ್ಪು. ಆದರೆ ಕೆಲವು ಜ ಕೆಲವು ವೈದ್ಯರು ಇರ್ತಾರೆ, ಅವರು ಹಣಕ್ಕೆ ಆಸೆಗಾಗಿ ಹಾಗೆ ಹೇಳ್ತಾರೆ. ಆದರೆ ಆವಾಗ ನಾವು ಒಂದು ರೋಗಿಯಾಗಿ, ಯಾಕಂದರೆ ದೇಹ ನಂದು, ಆ ರೋಗ ದೇಹ ದೇಹದಲ್ಲಿರುವಂಥ ರೋಗ ಏನಿದೆ ಅದಕ್ಕೆ ಚಿಕಿತ್ಸೆ ಪಡೀಲಿಕ್ಕೆ ನಾವು ಕೇಳ್ಬೋದು ಅವ್ರಿಗೆ, ಏನಪ್ಪ ಇದು ಔಷಧ ಗುಳಿಗೆ ರೂಪದಲ್ಲಿ ಇದೆಯಾ ಅಥವಾ ದ್ರವ ರೂಪದಲ್ಲಿ ಇದೆಯಾ ಇದು ಔಷಧಿ ಅಂತ ನಾವು ಕೇಳಬೇಕು ಅವ್ರಿಗೆ. ಆ ಇದ್ರೆ ಅದನ್ನೇ ಕೊಡಿ ಅಂತಾನು ನಾವು ಅವ್ರಿಗೆ ವಿನಂತಿ ಮಾಡ್ಕೋಬೇಕು.
ಒಟ್ಟಾರೆ ಆ ಹೇಳೋದಾದ್ರೆ ನೀವ್ ಹೇಳ್ದಂಗೆ ಇಂಜೆಕ್ಷನ್ ಪಿಡುಗು ಈ ಸಮಸ್ಯೆ ಕಾಡ್ತಾ ಇದೆ ನಮ್ಮ ಆರೋಗ್ಯ ವ್ಯವಸ್ಥೆನಲ್ಲಿ, ಜನರಲ್ಲಿನೂ ಕೂಡ. ಆ ಇದನ್ನ ನಾವು ಸುಧಾರಣೆ ಮಾಡ್ಬೇಕು ಅಂದ್ರೆ ಎಲ್ರೂ ಎಚ್ಚರಿಕೆಯಿಂದ ಸದ್ಬಳಕೆ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಆ ನಾವು ಏನ್ ಕಾಯಿಲೆ ಬಂದಿದೆ, ಏನ್ ಕಾಯಿಲೆಗೆ ಏನು ಆ ಟ್ರೀಟ್ಮೆಂಟ್ ಸರಿ, ಅದು ಇಂಜೆಕ್ಷನ್ನೇ ಆಗ್ಬೇಕು ಅನ್ನೋದನ್ನ ಬಿಟ್ಟು ಯಾವ ಟ್ರೀಟ್ಮೆಂಟ್ ಇಂದ ನಮ್ಗೆ ಆಕ್ಚುಲಿ ಸರಿ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡೋದ್ರ ಕಡೆ ಹೋಗೋಣ ಅಂತ ಹೇಳ್ತಾ ಆ, ಇವತ್ತಿನ ಸಂಚಿಕೆ ಮುಗಿಸೋಣ.
ತುಂಬ ಧನ್ಯವಾದಗಳು ಡಾಕ್ಟರ್ ಸ್ವಾತಿ ಅವರಿಗೆ.
Thank you doctor Gopal Dabade.